ಸಿದ್ದರಾಜ್ ಅವರೇ ಮಾತಾಡಿ.
ಬಂಧುಗಳೇ, ಕನ್ನಡ ಸಾಹಿತ್ಯ ಪರಿಷತ್ತು ಮಳವಳ್ಳಿ ತಾಲೂಕಿನ ವತಿಯಿಂದ ಇವತ್ತು ಮಂಡ್ಯ ಬೆಂಗಳೂರಿನಲ್ಲಿ ನಡೆದಂಥ ಕನ್ನಡ ಸಾಹಿತ್ಯ ಪರಿಷತ್ತು ಉಳಿಸಿ ಜಾಗೃತಿ ಸಮಾವೇಶದಲ್ಲಿ ನಾವು ಪಾಲ್ಗೊಂಡು ರಾಜ್ಯಾಧ್ಯಕ್ಷರ ದುರಾಡಳಿತದ ವಿರುದ್ಧವಾಗಿ ಏನಿವತ್ತು ರಾಜ್ಯ ಮಟ್ಟದಲ್ಲಿ ಇವತ್ತು ಸೇರಿರ್ತಕ್ಕಂಥ ಹೋರಾಟಕ್ಕೆ ಅವರ ದುರಾಡಳಿತವನ್ನು ಖಂಡಿಸಿ, ಅವರ ಅಧಿಕಾರದಿಂದ ಇಳಿಸಿ, ಆಡಳಿತಾಧಿಕಾರಿಯನ್ನು ನೇಮಿಸಿ ಕನ್ನಡ ಸಾಹಿತ್ಯ ಪರಿಷತ್ತನ್ನು ಉಳಿಸಿ ಬೆಳೆಸುವುದಕ್ಕೆ ಮಂಡ್ಯ ಜಿಲ್ಲೆಯ ನಾವೆಲ್ಲ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಬಂಧುಗಳು ಸಹ ರಾಜ್ಯಾಧ್ಯಕ್ಷರ ದುರಾಡಳಿತವನ್ನು ಖಂಡಿಸಿ ಕನ್ನಡ ನಾಡನ್ನು ಉಳಿಸುವಂಥ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ತಾಲೂಕು ಮಳವಳ್ಳಿ ತಾಲೂಕಿನ ಎಲ್ಲ ಬಂಧುಗಳು ಮತ್ತು ನಮ್ಮ ಸಂಚಾಲಕರಾದಂಥ ಮೀರಾ ಮೇಡಮ್ನವರು ಮತ್ತು ತಾಲೂಕಿನ ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ಸುನಂದ ಜಯರಾಮ್ ಮೇಡಮ್ ಅವರು ಮತ್ತು ಇನ್ನಿತರ ಎಲ್ಲ ಬಂಧುಗಳು ಸರ್ವಾಧಿಕಾರಿ ಧೋರಣೆಯನ್ನು ಖಂಡಿಸಿ ನಾವೆಲ್ಲರೂ ಅದರ ವಿರುದ್ಧವಾಗಿ ಹೋರಾಡೋದಕ್ಕೆ ಇಲ್ಲಿ ಬಂದಿದ್ದೀವಿ. ನಮ್ಮೆಲ್ಲರೂ ಏನು ದುರಾಡಳಿತದ ವಿರುದ್ಧ ಹೋರಾಟ ಮಾಡೋಣ ಮತ್ತು ಕನ್ನಡ ಸಾಹಿತ್ಯವನ್ನು ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ತಮ್ಮಲ್ಲಿ ಮನವಿ ಮಾಡಿಕೊಡ್ತಾ ಇದ್ದೀನಿ.
ಮೇಡಮ್ ಒಂದು
ಅಖಿಲ ಭಾರತ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಏನು ಮಂಡ್ಯದಲ್ಲಿ ನಡೀತು, ಅದು ಬಹಳ ವಿಜೃಂಭಣೆಯಿಂದ ನಡೀತು. ಹಾಗೂ ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಸದಸ್ಯರು ಕೂಡ ಅದರಲ್ಲಿ ಕಾರ್ಯಕಾರಿ ಮಂಡಳಿಯವರು ಎಲ್ಲರೂ ಕೂಡ ತುಂಬಾನೇ ಕ ಕಷ್ಟಪಟ್ಟು ಅದನ್ನ ಮನೆ ಮನೆಗೆ ಹೋಗಿ, ಹಳ್ಳಿ ಹಳ್ಳಿಗೆ ಹೋಗಿ ಪ್ರಚಾರ ಮಾಡಿ ಅದನ್ನ ಯಶಸ್ವಿಗೊಳಿಸಿದ್ವಿ. ಆ ಯಶಸ್ವಿಗೊಳಿಸಿದ ಸಂಭ್ರಮವನ್ನೇ ಅವರು ಮೂರು ದಿನದಲ್ಲಿ ನಮ್ಮ ಕಾರ್ಯಕಾರಿ ಮಂಡಳಿಯನ್ನ ವಜಾಗೊಳಿಸಿ ನಮ್ಗೆಲ್ರಿಗೂ ನಿರಾಸೆಯನ್ನ ತಂದ್ರು. ಹಾಗೇನೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಎಲ್ಲ ಚಟುವಟಿಕೆಗಳು ಕೂಡ ನಿಲ್ಲೋ ಹಾಗೆ ಮಾಡಿದ್ರು. ಅವರ ಈ ಅಸಡ್ಡೆ, ಅಲಕ್ಷ್ಯ ಮತ್ತು ಬಹಳ ನಿಕೃಷ್ಟವಾಗಿ ನಮ್ಮನ್ನ ಮಾತಾಡಿಸಿ ನಮ್ಗೆ ಅವಮಾನ ಮಾಡಿರೋದಕ್ಕೆ ಒಂದು ಈ ಸಮಾವೇಶವನ್ನ ಏರ್ಪಡಿಸಿ ನಮ್ಮ ಸಾಹಿತ್ಯ ಸಂಸ್ಕೃತಿಯನ್ನ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಉಳಿಸ್ಬೇಕು ಅಂತ ಕೇಳ್ಕೊಳ್ತೇನೆ.
ನಾವು ಮಾಡಿಕೊಟ್ಟಿದ್ದಾರೆ ನೋಡಿ. ನಾವು ನೆನಪಿಟ್ಕೊಳ್ಬೇಕು. ಇವತ್ತು ಇಲ್ಲಿ ಕುಂತವ್ರು ನಾವೆಲ್ಲರೂ ಹೆಚ್ಚು ಕಡಿಮೆ ಫಿಫ್ಟಿ ಪ್ಲಸ್, ಎಲ್ಲ ವಯಸ್ಸಾದ ಮುದುಕ ಮುದುಕಿಯರಿದ್ದವರು. ಹುಡುಗರು ಎಲ್ಲಿದ್ದಾರೆ? ಕನ್ನಡದ ಬಗ್ಗೆ ಮಾತನಾಡಬೇಕಾಗಿರ್ತಕ್ಕಂಥ ನವತರುಣರೆಲ್ಲಿದ್ದಾರೆ? ಅವರೆಲ್ಲ I T B ಟಿಗಳಲ್ಲಿ ಕಳೆದು ಹೋಗಿದ್ದಾರೆ. ಆ ಕನ್ನಡತನದ ಪ್ರಜ್ಞೆಯನ್ನು ಮುಂದುವರಿಸಿಕೊಂಡು ಅವ್ರಿಗೆ ಗೊತ್ತೇ ಇಲ್ಲ ಏನ್ ನಡೀತಾ ಇದೆ, ಇಂಥದೊಂದು ಪರಿಷತ್ ಇದೆ, ಅಲ್ಲಿ ಏನೇನು ಆಗ್ತಾ ಇದೆ, ಅಲ್ಲಿ ಏನು ಗೊತ್ತಿಲ್ಲ ಆದಂತಹ ಹಂತದಲ್ಲಿ ಇದೆ. ಆದ್ರೂ ಕೂಡ ನಮ್ಗೇನೋ ಒಂದು ದೊಡ್ಡ ಸಾಮೂಹಿಕವಾದಂತಹ ಜವಾಬ್ದಾರಿ ಇದೆ, ಸಾಹಿತ್ಯಿಕವಾಗಿರ್ತಕ್ಕಂಥ ಜವಾಬ್ದಾರಿ ಇದೆ. ಇದು ಯಾವುದೇ ಜಾತಿ ಯಾವುದೇ ಧರ್ಮ ಇವುಗಳ ಅಡಿಯಲ್ಲಿ ಸಿಕ್ಕು ಸರ್ವನಾಶ ಆಗಬಾರದು ಅಂತಾದ್ರೆ ನಾವು ಹೇಳಿದ್ದೇವೆ ಈಗಿನ ಅಧ್ಯಕ್ಷರಿಗೆ, ನೀವೇನ್ ನಾಟಕ ಮಾಡ್ತೀರಿ, ನಿಮ್ ದಕ್ಷಿಣ ಕರ್ನಾಟಕ ಉತ್ತರ ಕರ್ನಾಟಕ ಬರ್ರಿ, ನಿಮ್ ಸೀದಾ ಮಾಡ್ಬೇಕಾಗ್ತದೆ ಅಂತ ಹೇಳಿ. ನಮ್ಮಲ್ಲಿ ಉಲ್ಟಾ ಸೊಲ್ಟಾ ಇಲ್ಲ, ಬಡಗಿ ಸೀದಾ ಇರ್ತಾವ ನಮ್ಮಲ್ಲಿ, ಮುಚ್ಕೊಂಡು ಗಿಚ್ಕೊಂಡು ಇರಂಗಿಲ್ಲ ನಮ್ಮಲ್ಲಿ. ಸೀದಾ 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 ಆತ್ಯ ಇಲ್ಲ ಮನೆಗೆ ನಡೀತ್ಯಾ, ಇಷ್ಟೇ ಕೇಳಲಿಕ್ಕೆ ಸಾಧ್ಯ ಆಗ್ಬೇಕು ಸ್ನೇಹಿತರೆ. ಪರಿಷತ್ತು ಜನರು, ನಾವು ಮಾತನಾಡ್ತಕ್ಕಂಥ ಪ್ರತಿಯೊಂದು ಮಾತು ಅಲ್ಲಿಯ ದುರಾಡಳಿತದ ವಿರುದ್ಧವೇ ಹೊರತು ಸಾಹಿತ್ಯ ಪರಿಷತ್ತಿನ ವಿರುದ್ಧ ಅಲ್ಲ. ಈ ರೀತಿಯಾದ ಭಾವನಾತ್ಮಕವಾದಂತ ಕುತಂತ್ರ ಮೇಲಿನ ಇವತ್ತು ನಾವು ಧರ್ಮಸ್ಥಳದಲ್ಲಿ ನಡೀತಿರುವಂತಹ ಅನ್ಯಾಯ ಅತ್ಯಾಚಾರಗಳನ್ನು ಕುರಿತು ಮಾತಾಡಬೇಕಾದ್ರೆ ಅದು ಧರ್ಮಸ್ಥಳದ ವಿರುದ್ಧ ಅಲ್ಲ, ಮಂಜುನಾಥನ ವಿರುದ್ಧ ಅಲ್ಲ, ಅಣ್ಣಪ್ಪ ಸ್ವಾಮಿಯ ವಿರುದ್ಧ ಅಲ್ಲ, ಧರ್ಮಸ್ಥಳದ ಹೆಸರಿನಲ್ಲಿ ಕುಳಿತಿರ್ತಕ್ಕಂಥ ನೀಚರ ವಿರುದ್ಧ, ಕೊಲೆಗಡಕರ ವಿರುದ್ಧ. ಆದ್ರೆ ಜನರಿಗೆ ಹೆಂಗ್ ಹೇಳ್ತಾರ ಅವರು ನೋಡ್ರಿ, ಮಂಜುನಾಥ ಸ್ವಾಮಿಯ ಪಾವಿತ್ರ್ಯತೆಯನ್ನು ಹಾಳು ಮಾಡ್ತಾರೆ. ಮಂಜುನಾಥ ಸ್ವಾಮಿಯ ಪಾವಿತ್ರ್ಯತೆಯನ್ನು ಹಾಳು ಮಾಡೋರು ನೀವು, ಅದನ್ನ ಕೈಯಾಗಿ ಹಿಡ್ಕೊಂಡು ಕೂತಿರ್ತಕ್ಕಂಥ ಅಧರ್ಮಿಗಳೇ ನೀವಿದ್ದೀರಿ. ಹಂಗೇನೆ ಇವತ್ತು ಸಾಹಿತ್ಯ ಪರಿಷತ್ತಿನಲ್ಲಿರುವ ದುರಾಡಳಿತವನ್ನು ಕುರಿತು ಮಾತಾಡಿದ್ರೆ ಪರಿಷತ್ತಿನ ಘನತೆ ಗೌರವಕ್ಕೆ ಧಕ್ಕೆ ಬರ್ತದೆ ಅಂತ ಹೇಳಿ ಭಾವನಾತ್ಮಕವಾಗಿ ಜನರ ದಿಕ್ಕು ತಪ್ಪಿಸುವಂತ ಕೆಲಸ ನೀವು ಮಾಡಿಕೊಟ್ಟಿರಬಹುದು. ಆದರೆ ಜನ ಅಷ್ಟು ಹುಚ್ಚಿಲ್ಲ, ಜನ ಅಷ್ಟು ಮಳ್ಳಿಲ್ಲ. ಕೊಲುವೆನೆಂಬ ಭಾಷೆ ದೇವನದು, ಗೆಲುವೆನೆಂಬ ಭಾಷೆ ಭಕ್ತನದು. ನಮ್ಮ ಸುನಂದ ಹೇಳಿದ್ರಲ್ಲ, ಜೇಲು ಗೀಲು ಹೊಸವಿಲ್ಲ ಅಂತ. ಏಸವರಿ ಜೇಲ, ಏಸವ ಹೇಳ್ರಿ ಜೇಲು. ಜೇಲು ಆರು ಕೋಟಿ ಕನ್ನಡಿಗರಿದ್ದೇವೆ ನಾವು. ಆರು ಕೋಟಿ ಕನ್ನಡಿಗ ಹಿಡಿದು ಹಾಕುವಂತಹ ಸಾಧ್ಯತೆ ಇಲ್ಲವೇ ಇಲ್ಲ.